ಕರುಣ ಇಲ್ಲದ ಸರ್ಕಾರಗಳು, ಕೆಳವರ್ಗದ ಕಾರ್ಮಿಕರನ್ನ ಕಡೆಗಣಿಸಿದ ಸೋಕಾಲ್ಡ್ ಜನಪಕ್ಷಗಳು. ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಗೋಳು ಕೇಳೋರ್ಯಾರು? ಇಪ್ಪತ್ತು ವರ್ಷ ನಿರಂತರವಾಗಿ ದುಡಿದರೂ ಜೀವನ ಸ್ಥಿರತೆ ಕಾಣದ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು. ಇಲಾಖೆಗಳಲ್ಲಿ ಇಪ್ಪತ್ತು ವರ್ಷ ದುಡಿದ್ರೂ ಹದಿನೇಳು ಸಾವಿರ ಸಂಬಳವಷ್ಟೇ.
ನಮಸ್ಕಾರ ಸರ್.
ನಮಸ್ತೆ
ನಮಸ್ತೆ, ನಾನು ಕೊಪ್ಪಳ ಜಿಲ್ಲಾ ಜಿ ಪಿ ಸರ್ ಮಾತಾಡೋದು.
ಸರ್, ಹೇಳಿ.
ಹ್ಞೂ ಸರ್, ಈ ಟ್ವೆಂಟಿ ಎರಡು ಸಾವಿರದ ನಾಲ್ಕರಾಗಿಂದ ಹಿಡಿದು ಇಲ್ಲಿವರೆಗೆ ಸರ್ವಿಸ್ ಮಾಡಕತ್ತೀವಿ ಸರ್ ನಾವು.
ಓಕೆ.
ಯಾವುದಾದ್ರೂ ಸೌಲಭ್ಯಗಳು ನಮಗೆ ಯಾವ ದೊರಕಿಲ್ಲ ಸರ್. ಆರೋಗ್ಯದ ಸಂಬಂಧಪಟ್ಟದ್ದು ಆತು, ವೆಹಿಕಲ್ ಚಾರ್ಜ್ ಆತು, ಟಿ ಎ ಡಿ ಆತು, ಏನೂ ಸಂಬಂಧಪಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಸರಿ.
ಆಮೇಲೆ ಮೂರು ಮಂದಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಒಬ್ಬೊಬ್ರಿಗೆ ಜವಾಬ್ದಾರಿ ಬಿದ್ದಾವೆ ಸರ್.
ಯಾವ ಥರ?
ಈಗ ಪರ್ಮನೆಂಟ್ ಲೈನ್ ಮ್ಯಾನ್ರಿಗೆ ಸಾವಿರ ರೀಡಿಂಗ್ ಸರ್.
ಸರಿ.
ನಮಗೆ ಎರಡು ಎರಡೂವರೆ ಸಾವಿರ ಮೇಲೆ ರೀಡಿಂಗ್ ಅದಾವ ಸರ್.
ನಿಮ್ಮಲ್ಲಿ ಇವಾಗ ಲೈನ್ ಮ್ಯಾನ್ಗಳು ರೀಡಿಂಗ್ ಮಾಡ್ತಾಯಿದ್ದೀರಾ?
ಲೈನ್ ಮ್ಯಾನ್ ಇಲ್ಲ ಸರ್, ನಾವು ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಮಾಡ್ತೀವಿ ಸರ್.
ಆಯ್ತು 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 ಆಯ್ತು, ಅರ್ಥ ಆಯಿತು. ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ನೀವು ಲೈ ರೀಡಿಂಗ್ ಮಾಡ್ತಾಯಿದ್ದೀರಾ, ಕಲೆಕ್ಷನ್ ಮಾಡ್ತಾಯಿದ್ದೀರಾ, ಎಲ್ಲ ಓಕೆ.
Okay sir.
ನಿಮ್ಮಲ್ಲಿ ಇನ್ನೂ ಮಿಕ್ಕ ಮೀಟ್ರ್ ರೀಡರ್ಗಳಾಗಿ ಲೈನ್ ಮ್ಯಾನ್ಗಳು ಮಾಡ್ತಾ ಇರೋದಾ? ಮೀಟ್ರ್ ರೀಡರ್ಗಳು ಇಲ್ಲ
ಇಲ್ಲ, ಮೀಟರ್ ರೀಡರ್ಗಳು ಸಿಟಿಯಾಗ ಅದಾರಲ್ಲ ಸರ್.
ಸಿಟಿಲಿದ್ದಾರೆ ನಿಮ್ಮ ಹಳ್ಳಿಗಳಲ್ಲಿ?
ನಮ್ಮ ಹಳ್ಳಿಯಲ್ಲಿ ಯಾರಿಲ್ಲ ಸರ್.
ಹ್ಞೂ, ನೀವೇ ಗ್ರಾಮ ಪ್ರತಿನಿಧಿಗಳೇ.
ನಾವ ಗ್ರಾಮ ಪ್ರತಿನಿಧಿ ಸರ್, ಆಲ್ Karnataka ಸರ್.
ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇಲ್ಲಿಗೆ ಇಪ್ಪತ್ತು ವರ್ಷದಿಂದ ಸರ್ವಿಸ್ ಮಾಡ್ತಾಯಿದ್ದೀರಾ.
ಇಪ್ಪತ್ತು ಇಪ್ಪತ್ತೊಂದು ವರ್ಷ ಮುಗಿದವು ಸರ್.
ಓಕೆ. ನಿಮಗೆ ಯಾವಾಗ ನಿಮಗೆ ಸಂಬಳ ಎಷ್ಟಿತ್ತು ಎರಡು ಸಾವಿರದ ನಾಲ್ಕರಲ್ಲಿ?
ಎರಡು ಸಾವಿರದ ನಾಲ್ಕರಲ್ಲಿ ಸರ್ ಏಳು ಏಳು ಏಳ್ನೂರ ಐವತ್ತು ರೂಪಾಯಿ ಐತೆ ಸರ್.
ಏಳ್ನೂರ ಐವತ್ತು ರೂಪಾಯಿ. ಇವಾಗ ಎಷ್ಟಿದೆ?
ಈಗ ಹದಿನೇಳು ಸಾವಿರ ಕೊಡ್ತಾರೆ ಸರ್.
ಹದಿನೇಳು ಸಾವಿರ.
ಇದು ನಾಲ್ಕು ಸಾವಿರ ಕೊಡ್ತಿದ್ರು ಸರ್, ಮೂರುವರೆ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ಸರ್.
ಹ್ಞೂ
ಡಿ ಕೆ ಶಿವಕುಮಾರ ಆಮೇಲೆ ವಿದ್ಯುತ್ ಖಾತೆ ಸಚಿವರು ಒಮ್ಮೆ ಗುಲ್ಬರ್ಗಕ್ಕೆ ಬಂದಿದ್ರು ಸರ್. ಗುಲ್ಬರ್ಗ ಬಿಜಾಪುರ ಬಂದಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟು ನಾವು ಪೆಂಡಲ್ ಹಾಕಿ ಗೋಧಿ ಹುಗ್ಗಿ ಅನ್ನ ಸಾರು ಮಾಡಿಸಿ ಕರ್ಸಿದ್ರು ಸರ್.
ಹ್ಞೂ
ಡಿ ಕೆ ಶಿವಕುಮಾರ್ ಅವ್ರು ಬಂದು ಏನಂದ್ರಿ, ಇಲ್ಲ ಹನ್ನೆರಡು ಸಾವಿರ ರೂಪಾಯಿ ಪಗಾರ ಮಾಡ್ತೀನಿ, ನೀವು ನಮ್ಮ ಮನೆ ದೇವರು,
ಹ್ಞೂ ಹ್ಞೂ
ನೀವು ಎಣ್ಣೆ ಹಾಕ್ತೀರಿ, ನಾ ದಿಗಿ ಹಚ್ತೀನಿ ದಿಗಿ ಹಚ್ತೀನಿ ಅಂತೇಳಿ ಒಳ್ಳೆ ನಮ್ಗೆ ದಿಗಿನ ಹಚ್ಚಿ ಕೈ ಬಿಟ್ರಿ ಅವರು.
ಹ್ಞೂ
ಆಮೇಲೆ ಈಗ ಮ ಹೋದ ಸತಿನ ನಾವು ಸ್ಟೇ ತರ್ತಿದ್ವಿ ರೀ, ಏನು ಹತ್ತನೇ ಕ್ಲಾಸ್ ಮೇಲೆ ತುಂಬಿದ್ರಲ್ಲ ಸರ್, ಅವಾಗ ಸ್ಟೇ ತರ್ತೀವಿ ನಾವು.
ಹ್ಞೂ
ಏ ನಿಮ್ಮ ಅವ್ರ ಆಲ್ರೆಡಿ ನಿಮ್ಮನ್ನ ಅಪಾಯಿಂಟ್ಮೆಂಟ್ ಮಾಡ್ಕೈತಿ ಅಂತ ಹೇಳಿದ್ರಿ ಡಿ ಕೆ ಶಿವಕುಮಾರ್ ಅವರು.
ಹ್ಞೂ
ನಾವು ಮಾಡ್ಕೊಂತಾರ ಬಿಡ ಅಂತಂದು ಇಂಟರ್ವ್ಯೂ ಕರೆದ್ರು ಸರ್ ನಮ್ಮನ್ನ.
ಹ್ಞೂ
ಸ್ಟೇ ನಾವು ಮತ್ತೆ ಎಲ್ಲೆಲ್ಲಿ ಶಾಲೆ ಕಲ್ತೀವಿ ಹಳ್ಳ್ಯಾಗ ಹೋಗಿ ಅಂತಂದು ತ್ರೀ ಸೆವೆಂಟಿ ಒನ್ ತರಿಸಿ ಅರ್ಜಿ ಹಾಕಿದ್ವಿ ರೀ.
ಹ್ಞೂ
ಅಷ್ಟು ನೆಲೆಗುದಿಗೆ ಹಾಕ್ಬಿಟ್ರಿ ಸರ್ ಅವರು.
ಓಕೆ. ಇವಾಗ ಒಟ್ಟಲ್ಲಿ ನಿಮಗೆ ಪರ್ಮನೆಂಟ್ ಮಾಡ್ತೀವಿ ಅಂದರು ಡಿ ಕೆ ಶಿವಕುಮಾರ್ ಅವರು ಇಂಧನ ಸಚಿವರಾಗಿದ್ದಾಗ, ಆದರೆ ನಿಮ್ಮದು ಪರ್ಮನೆಂಟ್ ಆಗಲಿಲ್ಲ.
ಆಗ್ಲಿಲ್ಲ ಸರ್. ನಾವು ಎಲ್ಲರೂ ನಮ್ಮ ಬೇಡಿಕೆ ನಮಗೆ ಪರ್ಮಿಟ್ ಆಗ್ಬೇಕನ್ನೋದು ಸರ್.
ಇವಾಗ ನಿಮ್ಮ ಬೇಡಿಕೆಗಳೇನು? ಎಷ್ಟು ವಯಸ್ಸು ನಿಮ್ಗೆ ಇವಾಗ?
ಏನು ಸರ್?
ವಯಸ್ಸೆಷ್ಟು?
ಐವತ್ತ ಎರಡು ರನ್ನಿಂಗ್ ಸರ್.
ಐವತ್ತೆರಡು. ಇನ್ನು ಎಂಟು ವರ್ಷ ಸರ್ವೀಸ್ ಇದೆ, ನೀವು ಪರ್ಮನೆಂಟು ಓಡಾಡ್ತಾ ಇದ್ದೀರಾ.
ಹಾಂ, ಓಡಾಡ್ತಿದ್ದೀವಿ ಸರ್.
ಸರಿ, ಆಯಿತು. ಇವಾಗ ಯಾರ್ಯಾರು ಲೆಟ್ರ್ ಕೊಟ್ಟಿದ್ದೀರಾ?
ಲೆಟ್ರ್ ಎಲ್ಲ ಇದು ಹೈಕೋರ್ಟ್ನಾಗೆ ಸರ್, ಅಲ್ಲಿ ಲಕ್ಷ್ಮೀನಾರಾಯಣ ಅಂತ ಹೇಳಿ ಬೆಂಗಳೂರಾಗ ನಡ್ಸಕತ್ತಾರೆ ಸರ್.
ಸರಿ, ಏನಂತೆ ಇವಾಗ? ಏನು ಯಾವ್ದಾದ್ರು ಒಂದು ಲೆವೆಲಿಗೆ ಬಂದಿದೆಯಾ, ಏನು ಕತೆ?
ಒಂದು ಲೆವೆಲ್ಗೆ ಮಂಗಳವಾರ ದಿವಸ ಫೈನಲ್ ಅಂತ ಬಂದ ಸರ್.
ಹ್ಞೂ
ಈಗ ಆದ್ರೂ ಕೆ ಎ ಜಾರ್ಜ್ ಅವರು ಒಳ್ಳೆ ಎರಡು ಸಾವಿರ ಪೋಸ್ಟ್ ತುಂಬ್ತೀವಿ ಅಂತ ಹೇಳಕತ್ತಾರೆ ಸರ್.
ಹೌದು.
ಈಗ ನಾವು ಎರಡು ಸಾವಿರ ಪೋಸ್ಟಿಗೆ ಜೀವನ ಹೋದ್ರ ಚಿಂತಿಲ್ಲ, ಸತ್ಯಾಗ್ರಹ ಮಾಡ್ತೀವಿ ಸರ್ ನಾವು.
ಮಾಡಿ.
ಎರಡು ಸಾವಿರ ಪೋಸ್ಟು ತುಂಬಕ್ಕೆ ನಾವು ಅವಕಾಶ ಕೊಡೋಗಲ್ಲ ಸರ್.
ಓಕೆ.
ಯಾವುದೇ
ಅಲ್ಲ, ಇವಾಗ ನೀವು ಲೈನ್ಮ್ಯಾನ್ಗಳಾಗಿ ನೀವು ಹೆಂಗೆ ಭರ್ತಿ ಆಗೋಕ್ಕಾಗತ್ತೆ?
ಲೈನ್ಮನ್ ಅಲ್ಲ ಸರ್, ನಾವು ಮೀಟರ್ ರೀಡರ್ ಸರ್. ಗ್ರಾಮ
ಹೌದು ಸರ್, ಇವಾಗ ಅವ್ರು ಕರೆದಿರೋದು ಲೈನ್ಮ್ಯಾನ್ಗಲ್ವಾ?
ಯಾವಾಗ ತುಂಬಿಸಿ ಕೊಡಲ್ಲ ಸರ್ ನಾವು.
ಹಾಂ, ಹಂಗೆ.
ಬ್ಯಾಕ್ಲಾಗ್ ಬೇಕಾದ್ರೆ ಇವ್ರು ತುಂಬಲಿ ರೀ, ಎಸ್ ಸಿ ಎಸ್ ಟಿ ತುಂಬಲಿ, ಜನರಲ್ ತುಂಬಿಸಿ ಕೊಡಲ್ಲ ಸರ್.
ಹ್ಞೂ ಹ್ಞೂ ಅದೇ ನನಗೆ.
ಡಿ ಸಿ ಆಗಲಿ, ತಹಸೀಲ್ದಾರ್ ಆಗಲಿ, ಕೇಳಿದವ್ರು ಆಗಲಿ, ಈಗ ನಮ್ಗೆ ನಮ್ಮನ್ನ ಒಳಗೆ ಹಾಕ್ಯಂದ ಮೇಲೆ ಅವ್ರಿಗೆ ನಾವು ಅವಕಾಶ ಕೊಡ್ತೀವಿ ಸರ್.
ಓಕೆ, ನೀವು ಮೊದಲನೇವರು, ನಿಮ್ಗೆ ಅವಕಾಶ ಕೊಡಬೇಕು, ಅದಾದ ಮೇಲೆ ಮಿಕ್ಕವರು ಮುಂದೆ ಬರೋರ್ಗೆ ಅವಕಾಶ ಕೊಡಬೇಕು ಅನ್ನೋದು ನಿಮ್ಮ ವಾದ, ಕರೆಕ್ಟಾ?
ಅವರು ಅವರು ಕ್ಲರ್ಕರ ತುಂಬ್ಕೊಳ್ಳಿ, ಅಸಿಸ್ಟೆಂಟರ್ ತುಂಬ್ಕೊಳ್ಳಿ, ಸೀನಿಯರ್ ಅಸಿಸ್ಟೆಂಟ್ ತುಂಬ್ಕೊಳ್ಳಿ ಸರ್.
ಸರಿ.
ಈಗ ಮತ್ತೆ ಹ್ಯಾಂಡಿಕ್ಯಾಪ್ ಇದ್ರು ಸರ್, ಅವರು ಪರ್ಮನೆಂಟ್ ಆಗೈತಿಲ್ಲ.
ಹೌದು, ಆರುನೂರ ಎಂಬತ್ತು ಜನ ಪರ್ಮನೆಂಟ್ ಆಯಿತು.
ಅವರು ಇವರು ಲೇಟ್ ಮಾಡಿದ್ರು, ಲೇಟ್ ಮಾಡಿದ್ರೆ ಮತ್ತೆ ಒಳ್ಳೆ ಕೋರ್ಟ್ಗೆ ಹೋದ್ರು ಸರ್ ಅವರು. ಹದಿನೈದು ದಿವಸ ಆರ್ಡರ್ ಕೊಟ್ಟರು ಸರ್.
ಹೌದು ಹೌದು.
ಈಗ ಅವ್ರಿಗೆ ಒಂದು ನ್ಯಾಯ, ನಮ್ಗೊಂದು ನ್ಯಾಯ ಅಂದ್ರೆ ಹೆಂಗೆ ರೀ?
ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ ಸಿಗಬೇಕು. ಆಯಿತು ಸಾಹೇಬ್ರೆ, ಇವಾಗ ನೀವು ಮಾತಾಡಿರೋದನ್ನೇ ನಾವು ನ್ಯೂಸ್ ಮಾಡಿ ಪ್ರಸಾರ ಮಾಡ್ತೀವಿ, ನೋಡೋಣ, ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನನೂ ನಾವು ಮಾಡ್ತೀವಿ.
ಹ್ಞೂ ಸರ್.
ಆಗಲಿ.
ಏನು ಟಿ ವಿ ಗಿವಿ ಬರ್ತಾರಾ ಸರ್?
ಹೌದು ಹೌದು ಹೌದು.
ನಮ್ಮ ಹೆಸರು ಕೇಳಿಲ್ಲಲ್ರಿ.
ಹಾಂ ಹೇಳಿ.
ಕಾಸಿಂ ಸಾಬು ಉಡಿಯತ್ ಅಂತಾರೆ ಸರ್.
ಕಾಸಿಂ ಸಾಬ್ ಉಡೇದ,
ಉಡಿಯೋದು ಕೋಳೂರು ಪಂಚಾಯತ್ ಸರ್.
ಕೋಳೂರು ಪಂಚಾಯತಿ. ಆಗಲಿ ಕಾಸಿಂ ಸಾಹೇಬ್ರೆ, ಒಳ್ಳೇದಾಗಲಿ. ಇಪ್ಪತ್ತು ವರ್ಷ ದುಡ್ದಿದ್ದೀರಾ, ನಿಮಗೂ ಸೌಲಭ್ಯ ಸಿಗಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತೀನಿ. ಇದನ್ನು ಪ್ರಸಾರ ಮಾಡ್ತೀವಿ ಸರ್.
ಸರ ಕೈ ಕಾಲು ಸತೆ ಹೋಗ್ಬಿಟ್ಟವ್ರು ಸರ್. ಮೀಟ್ರು ಮನೆ ಮೇಲೆ ಚಪ್ಪಲ್ ಬಿಟ್ಟು ಸರ, ಕಟ್ಟಿ ಹತ್ತಿ ಮೀಟ್ರ್ ಹೋದ್ರಿ, ಕಣ್ಣು ಸತೆ ಮಂದಾಗಿ ಹೋಗ್ಯಾವ ಸರ್.
ಹ್ಞೂ
ಐವತ್ತೆರಡು ಜೀವನಗಳು ಊಟ ಹೋರಾಟ ನಡೆದವ್ ಸರ್.
ಹಾಂ, ಆಗಲಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ, ನಿಮಗೂ ಒಂದು ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಸರ್. ಧನ್ಯವಾದಗಳು.
ತುಂಬ thanks sir.
Thank you, thank you sir.
Thank you.